ನಮಸ್ಕಾರ ಸ್ನೇಹಿತರೆ, ಶ್ರೀ ಪ್ರಪಂಚಕ್ಕೆ ಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ 3 ದಿನಗಳಿಂದ ರಾಯರ ಆರಾಧನೆ ವಿಜೃಂಭಣೆಯಿಂದ ನಡೀತಾ ಇದೆ. ನಂಬಿದವರ ಕೈ ಬಿಡದ ಕಲ್ಪವೃಕ್ಷ ಕಾಮಧೇನು ನಮ್ಮ ರಾಯರು. ಅವರ ಆರಾಧನೆ ಎರಡನೇ ದಿನ, ಅಂದರೆ ಮಧ್ಯಾರಾಧನೆಯ ದಿನ, ಅವರು ಜೀವಂತವಾಗಿ ಬೃಂದಾವನಸ್ಥರಾದ ದಿನ ಅಂತ ಹೇಳಿ ನಂಬಿಕೆ ಇದೆ. ಅವ್ರ ಗೌರವ ಕೊಡಲಿಕ್ಕೆ ಹಾಗೆ ಅವರ ಜೀವನ, ಬೋಧನೆ, ಎಲ್ಲ ಉಪದೇಶಗಳು, ಅವರ ಪವಾಡ ಅದನ್ನೆಲ್ಲ ನೆನಪಿಸ್ಕೊಳ್ಳಿಕ್ಕಾಗಿ ಈ 3 ದಿನ ರಾಯರ ಆರಾಧನೆಯನ್ನು ಹೆಸರಿನಲ್ಲಿ ಜೋರಾಗಿ ಇಡೀ ಪ್ರಪಂಚದಾದ್ಯಂತ 3 ದಿನ ನಡೆಯುತ್ತೆ ಈ ಹಬ್ಬ. ಸೊ ರಾಘವೇಂದ್ರ ಸ್ವಾಮಿಗಳು ಜೀವಂತವಾಗಿ ಬೃಂದಾವನಸ್ಥರಾಗಿ ಇಂದಿಗೆ 354, ಸಾರಿ, 354 ಇಯರ್ಸ್ ಆಗಿದೆ. ಸೊ ಇದು ನಡೀತಾ ಇದೆ. ಯೂಶ್ವಲಿ ಯಾವಾಗಲೂ ಶ್ರಾವಣ ಮಾಸದಲ್ಲೇ ಬರುತ್ತೆ. ಇದು ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೆ ಉತ್ತರಾರಾಧನೆ ಅಂತ ಹೇಳಿಬಿಟ್ಟು 3 ದಿನ ಅವರು ಆರಾಧನೆ ನಡೆಯುತ್ತೆ. ನೋಡಿ, ಈ ರೀತಿ ಎಲ್ಲ ದೇವಸ್ಥಾನಗಳಲ್ಲಿ ತುಂಬ ಪೂಜೆ ನಡೀತಾ ಇರುತ್ತೆ. ಹಾಗೆ ಅವರ ಪಾದುಕೆಗಳಿಗೆ ಎಲ್ಲ ಪಾದ ಪೂಜೆ ಅಂತ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಥರದ ಎಲ್ಲ ವಿಶೇಷ ಪೂಜೆಗಳು ಸಹ ನಡೀತಾ ಇರುತ್ತೆ. ಸೊ ಅವರ ಬೃಂದಾವನಸ್ಥರಾದ ಸ್ಥಳ ನಮಗೆಲ್ಲ ಗೊತ್ತಿದೆ, ಮಂತ್ರಾಲಯದಲ್ಲಿದೆ. ಹೀಗೆ ರಥದಲ್ಲಿ ಸಹ ಎಷ್ಟು ಚೆನ್ನಾಗಿ ಅದನ್ನು ಅಲಂಕಾರ ಮಾಡಿರ್ತಾರೆ, ರಥೋತ್ಸವ ಎಲ್ಲ ನಡೆಯುತ್ತೆ. ಸೊ ರಸ್ತೆ ರಸ್ತೆಗಳಲ್ಲಿಯೂ ಸಹ ಎಲ್ಲ ಕಡೆ ಪೂಜೆ ರಥೋತ್ಸವ ಈ ರೀತಿ ನಡೀತಾ ಇರುತ್ತೆ. ಸೊ ಇದು ಭಕ್ತರಿಗೆ ನಂಬಿಕೆ, ರಾಯರು ಇವತ್ತು ಸಹ ಬೃಂದಾವನದಲ್ಲಿ ಇದ್ದಾರೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ, ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರನೇ ಇವತ್ತಿನ ದಿನ ವಿಶೇಷ ಪೂಜೆ ಎಲ್ಲ ಕಡೆ ನಡೀತಾ ಇರುತ್ತೆ. ರಥೋತ್ಸವ, ಉತ್ತರಾರಾಧನೆ ಇವತ್ತು, ಅದಕ್ಕೆ ಕನಕಾಭಿಷೇಕ, ನೈವೇದ್ಯ ಎಲ್ಲ ಇರುತ್ತೆ. ಸೊ ಈ 3 ದಿನ ಭಕ್ತರಿಗೆ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ 3 ದಿನವೂ ಸಹ. ಒಟ್ಟಿನಲ್ಲಿ ತುಂಬ ಈ ದಿನ ಹೋಗ್ಬಿಟ್ಟು ರಾಯರ ದರ್ಶನ ಮಾಡಿ ಅವರ ಆಶೀರ್ವಾದನ ಪಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಅವರು ನಂಬೋ ಭಕ್ತರೆಲ್ಲ ಖಂಡಿತ ಮಿಸ್ ಮಾಡದೆ ಹೋಗೇ ಹೋಗ್ತಾರೆ ಈ ದಿನಗಳಲ್ಲಿ ರಾಯರ ಮಠಕ್ಕೆ. ನೀವು ಸಹ ಖಂಡಿತ ದರ್ಶನ ಮಾಡಿಕೊಂಡು ಬನ್ನಿ. Thank you.